S NEWS, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸಿಂಧನೂರು ದಸರಾ ಪ್ರಯುಕ್ತ ರಂಗೋಲಿ ಸ್ಪರ್ಧೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ನಾಲ್ಕನೇ ಜನ್ಮದಿನ ಕಾರುಣ್ಯಾಶ್ರಮದಲ್ಲಿ ಎಪ್ಪತ್ತ ನಾಲ್ಕು ಸಸಿ ನೆಡುವ ಸಂಕಲ್ಪ. ದುಮತಿ ಗ್ರಾಮದಲ್ಲಿ ಬಿಜೆಪಿ ಗ್ರಾಮೀಣ ಮಂಡಲದಿಂದ ಸದಸ್ಯತ್ವ ಅಭಿಯಾನ. ಕೆಳಭಾಗದ ರೈತರಿಗೆ ದೊರಕದ ನೀರು ಕೆ.ಕರಿಯಪ್ಪ ಅಧಿಕಾರಿಗಳಿಗೆ ತರಾಟೆ. ನೈಸರ್ಗಿಕ ವಿಕೋಪದಿಂದ ಮೃತಗೊಂಡವರಿಗೆ ಸರ್ಕಾರದಿಂದ ತಲಾ ಐದು ಲಕ್ಷ ಮಂಜೂರಿ. ವಾರ್ತೆಗಳ ವಿವರ. ಸಿಂಧನೂರು ದಸರಾ ಉತ್ಸವದ ಅಂಗವಾಗಿ ಮಹಿಳಾ ದಸರಾ ಅಡಿಯಲ್ಲಿ ರಂಗೋಲಿ ಸ್ಪರ್ಧೆ ಎಪಿಎಂಸಿ ಟೆಂಡರ್ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಬಸವರಾಜ ನಾಡಗೌಡ ಅವರು ರಂಗೋಲಿ ಸ್ಪರ್ಧೆ ಮೂಲಕ ಮತ್ತು ಮಹಿಳೆಯರಿಂದ ದಸರಾ ಉತ್ಸವ ಉದ್ಘಾಟನೆಯಾಗಿದ್ದು ಸಂತೋಷದ ಸಂಗತಿ ಎಂದರು. ಸ್ಪರ್ಧೆಯಲ್ಲಿ ಅರವತ್ತೈದು ಜನ ಮಹಿಳೆಯರು ಭಾಗವಹಿಸಿದ್ದರು. ಕಾರ್ಯಕ್ರಮ ಮುಕ್ತಾಯದ ಸಮಾರಂಭದಲ್ಲಿ ಗಂಜು ವರ್ತಕರ ಸಂಘದ ಅಧ್ಯಕ್ಷ ದೊಡ್ಡನಗೌಡ ಕಲ್ಲೂರ್ ಹಾಗೂ ಎಪಿಎಂಸಿ ಕಾರ್ಯದರ್ಶಿ ರವೀಂದ್ರ ಅವರು ಅತಿಥಿಗಳಾಗಿ ಭಾಗವಹಿಸಿ ಅಭಿನಂದನಾ ಪತ್ರ ವಿತರಿಸಿದರು. ಸ್ಪರ್ಧೆಯ ನಿರ್ಣಾಯಕರಾಗಿ ಶಿವಾನಂದ ಸಾತಿಹಾಳ್, ದೇವೇಂದ್ರ ಹುಡಾ, ಶ್ರೀನಿವಾಸ್ ಬಂಡಿ, ಅನೀಶ್ ಫಾತಿಮಾ, ದುರ್ಗಪ್ಪ, ಶಿವಕುಮಾರ್, ಚಲುವ ಪಾಂಚಾಳ ಕಾರ್ಯನಿರ್ವಹಿಸಿದರು. ಈ ಕಾರ್ಯಕ್ರಮದಲ್ಲಿ Manjula Patil, Sridevi Srinivas, Drakshayani Basanagouda, Shakuntala Patil, S Devendragowda, S Sharanegowda, R C Patil, Basavaraj Hiregoudar, Saraswati Patil ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಹಾಗಾಗಿ ಬೇರೆ ಇದ್ದಾರೆ ಆರ್ಗನೈಸೇಷನ್ ಇದ್ದಾರೆ, ಬಟ್ ಲೀಡರ್ಸಲ್ಲಿ ನಾನು ಒಬ್ಬನೇ ಇರೋದ್ರಿಂದ ಸ್ವಲ್ಪ ಮುಜುಗರ ಆಯಿತು. ಮಾತು ನಾನು ಆಡಬೇಕು, ನೀವೇ ಆಡ್ತೀರಂತ. ಇಲ್ಲೂ ನೀವೇ ಮೊದಲು ಅಂತ ನೀವು ಅಂತೀರ. ಅದಕ್ಕೆ ಇವತ್ತು ಮಹಿಳೆಯರು ಪುರುಷರ ಜೊತೆಯಲ್ಲೇ ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ಪರ್ಧೆಯಲ್ಲಿದ್ದಾರೆ. ಆದರೆ ನೀವು ಮಾಡುವಂಥ ರಂಗೋಲಿ ಕಾರ್ಯಕ್ರಮದಲ್ಲಿ ನಮ್ಗೆ ಬರೋಕ್ಕಾಗಲ್ಲ. ಬಟ್ ಬೇರೆ ಎಲ್ಲ ಕ್ರೀಡೆಯಲ್ಲಿ ಇದೆ. ರಾಷ್ಟ್ರ ಮಟ್ಟದಲ್ಲಿ ಮಹಿಳೆಯರಲ್ಲಿ ಎಲ್ಲ ತಂಡಗಳಿದ್ದಾವೆ. ಒಲಿಂಪಿಕ್ಸಲ್ಲಿ ನಿಮ್ಮ ಮಹಿಳೆಯರು ಭಾಗವಹಿಸ್ತಾರೆ, ನಾವು ಭಾಗವಹಿಸ್ತೀವಿ. ಕ್ರಿಕೆಟ್ ಇರ್ಬೋದು, ಹಾಕಿ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು. ಇಟ್ಕೊಂಡು ಯಾರ ಶಕ್ತಿ ತೋರಿಸೋದು. ನಾನು ಗಂಡ್ಮಕ್ಳ ಜೊತೆ ಮಾಡಲ್ಲ, ಹೆಣ್ಮಕ್ಳ ಜೊತೆ ಸಪ್ರೇಟ್ ಮಾಡ್ತಾರೆ. ಆಶ್ಚರ್ಯ ಆಗ್ಬೋದು ನಿಮಗೆ ಆಡುವಂಥದ್ದಿದೆ. ನಾನು ಮುಂಬೈಯಲ್ಲಿ ಇರಬೇಕಾದ್ರೆ ಸಿಬಿ ಡಿಮೆಲ್ ಅಂತ ಹೇಳಿ ಒಬ್ಬರಿದ್ರು. ಹತ್ತು ಮಂದಿ ಕ್ರಿಕೆಟ್ ಆಡಬೇಕಾದ್ರೆ ಒಬ್ಬರು ಮಹಿಳೆ ಆ ಟೀಮಲ್ಲಿ ಇರ್ತಾ ಇದ್ರು. ನಂತರ ನನ್ನ ಜೊತೆಲಿ ಏನಿದೆ ಅದನ್ನು ಸೇರಿಕೊಂಡು.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರಟೆನೂರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಜೀವಸ್ಪಂದನ ಚಾರಿಟಬಲ್ ಟ್ರಸ್ಟ್, ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್, ವನಸಿರಿ ಫೌಂಡೇಶನ್, ಧರ್ಮತೇಜ you Anchinal camp ಸ್ನೇಹ ಬಳಗ ಹಾಗೂ ಅಭಿಮಾನಿಗಳ ಸಂಘದಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ನಾಲ್ಕನೇ ಜನ್ಮದಿನದ ಪ್ರಯುಕ್ತ ಎಪ್ಪತ್ತ ನಾಲ್ಕು ಸಸಿಗಳನ್ನು ನೆಡುವ ಸಂಕಲ್ಪದ ಮೂಲಕ ಜನ್ಮದಿನ ಆಚರಿಸಲಾಯಿತು. ಈ ವೇಳೆ ವನಸಿರಿ ಫೌಂಡೇಶನ್ನ ರಾಜ್ಯ ಘಟಕದ ಅಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್ ಮಾತನಾಡಿ, ಇಂದು ಬುಧವಾರ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನವನ್ನು ಎಪ್ಪತ್ತ ನಾಲ್ಕು ಸಸಿಗಳನ್ನು ನೆಡುವ ಸಂಕಲ್ಪ ಹೊಂದಿ ಸಹಕಾರ ನೀಡಿರುವ ಎಲ್ಲ ಸಂಘ ಸಂಸ್ಥೆಗಳಿಗೆ ಹಾಗೂ ಅಭಿಮಾನಿಗಳಿಗೆ ನಾಡಿನ ಎಲ್ಲ ಪರಿಸರದ ಸಂಘ ಸಂಸ್ಥೆಗಳು ಹಾಗೂ ಕುಟುಂಬಗಳಿಂದ ವಿಶೇಷ ಅಭಿನಂದನೆಗಳು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಬರೀ ನಟನೆಯನ್ನು ಮಾತ್ರ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಪರಿಸರ ರಕ್ಷಣೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದರು. ನಮ್ಮ ಕರುನಾಡಿನ ಕರುಣೆಯ ಸಂಸ್ಕೃತಿಯನ್ನು ತಮ್ಮ ವಿಶೇಷ ನಟನೆಯ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟ ಕರುಣಾಮಯಿ. ಇಂತಹ ನಟರ ಜನ್ಮದಿನ ಕಾರುಣ್ಯ ಆಶ್ರಮದಲ್ಲಿ ವಿಶೇಷ ಸಂಕಲ್ಪದೊಂದಿಗೆ ನೆರವೇರುತ್ತಿರುವುದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಜದ ಕಳಕಳಿಗೆ ಸಂದ ಗೌರವವಾಗಿದೆ. ಇಂದು ಅವರು ಇಲ್ಲದಿದ್ದರೂ ಸಹ ಅವರ ಚಿತ್ರಗಳನ್ನು ಈಗಲೂ ನಾವೆಲ್ಲರೂ ವೀಕ್ಷಿಸುತ್ತಿದ್ದೇವೆ. ಅತ್ಯದ್ಭುತ ನಟರಾಗಿ ವಿದೇಶದಲ್ಲಿಯೂ ಕೂಡ ಅಭಿಮಾನಿಗಳನ್ನು ಹೊಂದಿದ ಡಾಕ್ಟರ್ ವಿಷ್ಣುವರ್ಧನ್ ನಮ್ಮ ಕರುನಾಡಿನ ಕಾರುಣ್ಯ ಕರುಣಾಮಯಿ ಮೂರ್ತಿಗಳಾಗಿದ್ದಾರೆ ಎಂದರು. ನಂತರ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ, ಕಾರುಣ್ಯಾಶ್ರಮದ ನಿರ್ದೇಶಕರಾದ ಅಶೋಕ್ ನಲ್ಲ ಮಾತನಾಡಿ, ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಅವರ ಧರ್ಮಪತ್ನಿ ಭಾರತಿ ಅಮ್ಮನವರು ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಅವರು ಜೀವಂತವಾಗಿ ಇಲ್ಲದಿದ್ದರೂ ಸಹ ನಾಡಿನ ಹಿರಿಯ ನಾಗರಿಕರಲ್ಲಿ, ಯುವಕರಲ್ಲಿ ಸೇವಾ ಮನೋಭಾವನೆಯ ಸ್ಫೂರ್ತಿ ತುಂಬಿದ್ದಾರೆ. ಅವರ ಜನ್ಮದಿನಕ್ಕೆ ಸಹಕರಿಸಿದ ಅವರ ಅಭಿಮಾನಿ ಬಳಗಕ್ಕೆ ನಮ್ಮೆಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಹೃದಯಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸಿ ಅವರಿಗೆ ಜನ್ಮದಿನದ ಶುಭಾಶಯಗಳು ಕೋರಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವಿನಾಶ್ ದೇಶಪಾಂಡೆ, ಜೀವಸ್ಪಂದನ ಚಾರಿಟಬಲ್ ಟ್ರಸ್ಟ್, ಧರ್ಮತೇಜ you Anchinal camp ಸ್ನೇಹ ಬಳಗದ ಸ್ನೇಹಿತರಾದ Uday Muddapur cross, Roja Muddapur cross, Jaswant Muddapur cross, Kishore Muddapur cross, Mudiyappa Hosalli camp, Vanasiri foundation ಹಾಗೂ ಆಶ್ರಮದ ಸಿಬ್ಬಂದಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಸುಜಾತ ಹಿರೇಮಠ್, ಶರಣಮ್ಮ, ಸಿದ್ದಯ್ಯಸ್ವಾಮಿ, ಮರಿಯಪ್ಪ, ಹರ್ಷವರ್ಧನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ದೇಶವು ವಿಶ್ವಗುರು ಸ್ಥಾನ ಪಡೆದುಕೊಂಡಿದೆ. ನಮ್ಮ ಸನಾತನ ಧರ್ಮದ ಉಳಿವಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ವಿಶ್ವನಾಯಕ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ತಾಲೂಕಿನ ಧುಮತಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಗ್ರಾಮೀಣ ಮಂಡಲದಿಂದ ಹಮ್ಮಿಕೊಂಡಿದ್ದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಹರಿಹಾಯ್ದು ರಾಜ್ಯ ಸರ್ಕಾರ ಘೋಷಿಸಿರುವ ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ರಾಜ್ಯವು ದಿವಾಳಿಯಾಗಿದೆ ಹಾಗೂ ಹಿಂದುಳಿದ ವರ್ಗಗಳ ನಿರ್ಗಮದ ಹಣವನ್ನು ಸಹ ದುರುಪಯೋಗಪಡಿಸಿಕೊಂಡು ಸಮಾಜದ ತಳಮಟ್ಟದ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ. ರಾಜ್ಯದಲ್ಲಿ ಹದಗೆಟ್ಟಿರುವ ಕಾನೂನು ಸುವ್ಯವಸ್ಥೆ ನೋಡಿದರೆ ಈ ಒಂದೂವರೆ ವರ್ಷದಲ್ಲಿ ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರ ಬೇಸತ್ತು ಹೋಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆ.ಕರಿಯಪ್ಪ, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಯಂಕೋಬ್ ನಾಯಕ್ ರಾಮತ್ನಾಳ್, ಜಿಲ್ಲಾ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ಕೆ ಹನುಮೇಶ್, ಜಿಲ್ಲಾ ಮಹಿಳಾ ಪದಾಧಿಕಾರಿಯಾದ ಪ್ರೇಮಾ ಸಿದ್ಧಾಂತಿಮಠ್, ಜಿಲ್ಲಾ ಮಹಿಳಾ ಮೋರ್ಚಾ ಜಯಶ್ರೀ ರೆಡ್ಡಿ, ಮಲ್ಲಮ್ಮ, ಸುಧಾ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳಾದ ಲಿಂಗರಾಜ್ ಹೂಗಾರ್, ದೊರೆಬಾಬು, ಧುಮತಿ ಗ್ರಾಮದ ಮುಖಂಡರಾದ ಅಯ್ಯನಗೌಡ, ನಾರಾಯಣ ರೆಡ್ಡಿ, ಯಂಕರೆಡ್ಡಿ ದಳಪತಿ, ನೀಲಕಂಠಪ್ಪ ನಾಯಕ, ಉರ್ಕುಂದಪ್ಪ ಮಳ್ಳಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹತ್ತು ಕೋಟಿ ಸದಸ್ಯತ್ವ ಅಭಿಯಾನ ಆಗಿರ್ತಕ್ಕಂಥದ್ದು. ಇಪ್ಪತ್ತು ಇಪ್ಪತ್ತೈದು ಕೋಟಿಯವರೆಗೂ ಕೂಡ ಸದಸ್ಯರನ್ನು ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಸದಸ್ಯರ ಅಭಿಯಾನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಜಗತ್ತಿನಲ್ಲೇ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಪಕ್ಷ ಯಾವುದಾದ್ರೂ ಅದು ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು. ಭಾರತದಾದ್ಯಂತ ಪ್ರತಿ ರಾಜ್ಯದಲ್ಲೂ ಕೂಡ ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡುವುದು ಮಾಡುವುದರ ಮೂಲಕ ಭಾರತದ ಜನರನ್ನ, ಭಾರತೀಯ ನಾಗರಿಕರನ್ನ ಸದಸ್ಯರನ್ನಾಗಿ ಮಾಡಿಕೊಳ್ಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಉದ್ದೇಶ ಇಷ್ಟೇ, ಭಾರತೀಯ ಜನತಾ ಪಕ್ಷ ಭಾರತದ ಜನರ ಪಕ್ಷ ಆಗಬೇಕು, ಎಲ್ಲರೂ ಕೂಡ ಈ ಪಕ್ಷಕ್ಕೆ ಒಂದು ಸದಸ್ಯತ್ವವನ್ನು ಹೊಂದಬೇಕು ಅನ್ನುವಂಥ ಗುರಿಯನ್ನ ಭಾರತೀಯ ಜನತಾ ಪಕ್ಷ ಇವತ್ತು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ ಅನ್ನುವಂಥದ್ದು.
ಕೆಳಭಾಗದ ರೈತರಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ ಎಂಬ ರೈತರ ದೂರಿನ ಮೇರೆಗೆ ಬಿಜೆಪಿ ಮುಖಂಡ ಕೆ.ಕರಿಯಪ್ಪ ಬುಧವಾರ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ನಿರ್ಮಾಣವಾದ ಏತ ನೀರಾವರಿ ಯೋಜನೆಯನ್ನು ವೀಕ್ಷಣೆ ಮಾಡಿ, ಏತ ನೀರಾವರಿ ಆಗಿದ್ದರೂ ಕೂಡ ತಾಲೂಕಿನ ಕೆಳಭಾಗದ ರೈತರಿಗೆ ಸರಿಯಾಗಿ ನೀರು ಸಿಗುತ್ತಿಲ್ಲ, ಕೂಡಲೇ ಸಂಬಂಧಪಟ್ಟ ನೀರಾವರಿ ಇಲಾಖೆ ಅಧಿಕಾರಿಗಳು ಕೆಳಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಒದಗಿಸಬೇಕೆಂದು ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲದ ಅಧ್ಯಕ್ಷರಾದ ಯಂಕೋಬ್ ನಾಯಕ್ ರಾಮತ್ನಾಳ್, ಚಿದಾನಂದಪ್ಪ ಜವಳಗೇರ, ಭೀಮಣ್ಣ ನಾಯಕ್, ಕೆಳಭಾಗದ ರೈತರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ತಾಲೂಕಿನ ರಾಗಲಪರ್ವಿ ಗ್ರಾಮದಲ್ಲಿ ನೈಸರ್ಗಿಕ ವಿಕೋಪದಿಂದಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಆಗಸ್ಟ್ ತಿಂಗಳಿನಲ್ಲಿ ಲಕ್ಷ್ಮೀಗಂಡ ಸಿದ್ದಲಿಂಗಪ್ಪ ಹಾಗೂ ಗಿಣಿವಾರ ಗ್ರಾಮದ ಸಾಬಣ್ಣ ತಂದೆ ಯಮನಪ್ಪ ಇವರು ಮೃತಪಟ್ಟ ಹಿನ್ನೆಲೆಯಲ್ಲಿ ಅವರ ಕುಟುಂಬಸ್ಥರಿಗೆ ಸರ್ಕಾರ ತಲಾ ಐದು ಲಕ್ಷ ಮಂಜೂರು ಮಾಡಿದ ಆದೇಶ ಪ್ರತಿಯನ್ನು ಬುಧವಾರ ನಗರಸಭೆ ಕಚೇರಿಯಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ ಮೃತರ ವಾರಸುದಾರರಿಗೆ ವಿತರಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ನಗರಸಭೆ ಪೌರಾಯುಕ್ತ ಮಂಜುನಾಥ ಗುಂಡೂರು ಸೇರಿದಂತೆ ಸಿಬ್ಬಂದಿಗಳು ಹಾಗೂ ಮೃತರ ಕುಟುಂಬಸ್ಥರು ಇದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಸಿಂಧನೂರು ದಸರಾ ಪ್ರಯುಕ್ತ ರಂಗೋಲಿ ಸ್ಪರ್ಧೆ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ನಾಲ್ಕನೇ ಜನ್ಮದಿನ ಕಾರುಣ್ಯಾಶ್ರಮದಲ್ಲಿ ಎಪ್ಪತ್ತ ನಾಲ್ಕು ಸಸಿ ನೆಡುವ ಸಂಕಲ್ಪ. ದುಮತಿ ಗ್ರಾಮದಲ್ಲಿ ಬಿಜೆಪಿ ಗ್ರಾಮೀಣ ಮಂಡಲದಿಂದ ಸದಸ್ಯತ್ವ ಅಭಿಯಾನ. ಕೆಳಭಾಗದ ರೈತರಿಗೆ ದೊರಕದ ನೀರು ಕೆ.ಕರಿಯಪ್ಪ ಅಧಿಕಾರಿಗಳಿಗೆ ತರಾಟೆ. ನೈಸರ್ಗಿಕ ವಿಕೋಪದಿಂದ ಮೃತಗೊಂಡವರಿಗೆ ಸರ್ಕಾರದಿಂದ ತಲಾ ಐದು ಲಕ್ಷ ಮಂಜೂರಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.